ಯೂಟ್ಯೂಬಲ್ಲಿ.
ಯೂಟ್ಯೂಬಲ್ಲಿ ನೋಡಿದ್ರಾ? ಹಾ, ಎಲ್ಲ ಸತ್ಯ ಅಂತ ಗೊತ್ತಾಯ್ತು. ನೀವು ಲೆಕ್ಕ ಮಾಡಿದ್ರಾ? ಲೆಕ್ಕ ಮಾಡಿ ನೋಡಿದ್ರಾ?
ಹೌದು, ಹಾ,
ಹಾ, ಈಗ ನಾವು ಹೇಳುದು ಸುಳ್ಳ, ಅವರು ಹೇಳುದು ಸುಳ್ಳ?
ಅವ್ರು ಹೇಳುದು.
ಅವರು ಹೇಳುದು ಸುಳ್ಳು ಅಂತ ಗೊತ್ತಾಯ್ತು ನಿಮ್ಗೆ.
ಗೊತ್ತಾಯ್ತು.
ಬಡವರು ಇನ್ನು ಯಾರು ದುಡ್ಡು ಕಟ್ಟಕ್ಕೆ ಹೋಗಬೇಡಿ. ಏನೇ ಆದರೂ ನಮಗೆಲ್ಲ ಫೋನ್ ಮಾಡಿ, ನಾವು ಅಲ್ಲಿಗೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೇವೆ.
ಧೈರ್ಯದಲ್ಲಿ ನಿಲ್ಲಿಸಿ. ಮನೆಗೆ ಬಂದರೆ ನೀವು ಕೇಳಬೇಕು, ನೀವು ಕೋರ್ಟಿಂದ ಆರ್ಡರ್ ತಗೊಂಡ್ಬಂದಿದ್ದೀರಾ ನಮ್ಮ ನಮ್ಮ ಮನೆಗೆ ಬರಲಿಕ್ಕೆ, ಇಲ್ಲಾಂದರೆ ಮನೆಗೆ ಬರುವಂಥ ಇದು ಅವರಿಗಿಲ್ಲ. ಇದು ಸಿವಿಲ್ ಮ್ಯಾಟ್ರ್.
ಸೌಜನ್ಯ ಹೋರಾಟದಲ್ಲಿ ನಾವು ಮಹೇಶನ್ನ ಜೊತೆ ನಾವು ತುಂಬ ಹೋಗಿದ್ದೇವೆ ಎಲ್ಲ ಸಭೆಗೆಲ್ಲ. ಹಾಗೆ ನಮ್ಮ ಮೇಲೆ ನೀವು ಹೋಗಬಾರ್ದು, ಹಾಗೆ ನಮಗೆ ಸ್ವಲ್ಪ ಬೆದರಿಕೆ ಎಲ್ಲ ಹಾಕಿದ್ದಾರೆ.
ಬೆದರಿಕೆ.
ಸಂಚಾರಿ ಸ್ಟುಡಿಯೋದೆಲ್ಲ ವೀಕ್ಷಕರಿಗೆ ಸ್ವಾಗತ. ಕಾರಿಂಜ ದರ್ಖಾಸಿಗೆ ನಾವು ಬಂದಿದ್ದೇವೆ. ಇಲ್ಲಿ ಸ್ವಸಹಾಯ ಸಂಘಕ್ಕೆ ಸ್ವಲ್ಪ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಮಗೆ ಮಾಹಿತಿ ಬಂತು. ಅದಕ್ಕೋಸ್ಕರ ಅವ್ರ ಹತ್ರ ಮಾತಾಡ್ಲಿಕ್ಕೆ ಬಂದಿದ್ದೇನೆ. ನೋಡಿ, ಅವರ ಹತ್ರನೇ ಕೇಳುವ ಏನು ವಿಷಯ ಅಂತೇಳಿ.
ಇಲ್ಲಿ ಏನಂದ್ರೆ ನಾವು ಸ್ವಸಹಾಯ ಸಂಘ ನಿಲ್ಲಿಸ್ಬೇಕಂತ ಇದ್ದೇವೆ. ಏನಂದ್ರೆ ಇಲ್ಲಿ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ದುಡ್ಡು ಒಂದು 10 ರೂಪಾಯಿ ಬಾಕಿ ಆದರೆ ಬುಕ್ ತೆಗೆಯೋದಿಲ್ಲ, ಮನೆಗೆ ಬರ್ತಾರೆ. ಆದ್ರಿಂದ ನಮಗೆ ಭಾಳ ಕಷ್ಟ ಆಗಿದೆ ಕೆಲಸ ಇಲ್ಲದೆ. ಕೆಲಸ ಇಲ್ಲ ಅಂದರೂ ಮನೆಗೆ ಬರ್ತಾರೆ ಅವರು. ಆಮೇಲೆ ನಾವು ಕಟ್ಟುವುದಿಲ್ಲ ಅಂತ ನಾವು ನಿರ್ಧಾರ ಮಾಡಿದ್ದೇವೆ.
ನಿಮ್ಮ ಇಲ್ಲಿ ಎಷ್ಟು ಸಂಘದವರಿದ್ದಾರೆ?
ಇಲ್ಲಿ ಎರಡು ಸಂಘದವರಿದ್ದಾರೆ.
ಎರಡು ಸಂಘ. ಅವ್ರ ಹತ್ರ ಕೊಡಿ.
ಹೇಗೆ ನಿಮ್ಗೆ ಏನು ಸಮಸ್ಯೆ ಮಾಡಿದ್ದಾರೆ? ಏನಾದ್ರು ಕಷ್ಟ ಬಂದಾಗ, ಕಷ್ಟ ಕಾಲದಲ್ಲಿ ನಿಮ್ಗೆ ಕಟ್ಲಿಕ್ಕೆ ಆಗದಿದ್ದಾಗ ಏನೆಲ್ಲ ಹೇಳಿದ್ದಾರೆ?
ಒಂದು ವಾರ ಕಂತು ಬಾಕಿ ಆಯ್ತು, ಆಮೇಲೆ ನೆಕ್ಸ್ಟ್ ವಾರ ಹಾಕಿ ಅಂತ ಹೇಳಿದ್ದಾರೆ. ಆವಾಗ ಕೂಡ ಬಾಕಿ ಆಯ್ತು.
ಹ್ಮ್ ಹ್ಮ್
ಈ ವಾರ ಹಾಕ್ಲೇಬೇಕಂತ ಹೇಳಿದ್ದಾರೆ. ಈಗಲೇ ಬನ್ನಿ, ಕೆಲಸದಲ್ಲಿದ್ದೇನೆ ಅಂತ ಹೇಳಿದ್ರು ಕೇಳುದಿಲ್ಲ. ಈಗಲೇ ಬನ್ನಿ ಬನ್ನಿ ಅಂತ ಒತ್ತಾಯ ಮಾಡ್ತಾರೆ.
ಮನೆಗೆ ಬಂದು ಟಾರ್ಚರ್ ಕೊಟ್ಟಿದ್ದಕ್ಕೆ ತುಂಬಾ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೀವು ಆ ತರ ಮಾಡಿಕೊಳ್ಳಿಕ್ಕೆ ಹೋಗ್ಬೇಡಿ. ಅಂತವರಿಗೆ ನೀವು ಏನ್ ಹೇಳ್ತೀರಾ? ಕಟ್ಟಕ್ಕಾಗದೇ ಇರುವಂತದ್ದು ಅಂತವರು ಈಗ ಮನೆ ಬಂದು ಜೋರ್ ಮಾಡಿದಾಗ ನೀವೇನ್ ಹೇಳ್ತೀರಾ?
ಕಂತು ಕಟ್ಟುವುದೇ ಬೇಡ, ಸೌಜನ್ಯನಿಗೆ ನ್ಯಾಯ ಸಿಗಲಿ ಹೇಳ್ತೀನಿ.
ಈಗ ಅವ್ರದ್ದು ಯಾವುದು RBI permission ಇಲ್ಲ, ಈಗ ಡಾಕ್ಯುಮೆಂಟ್ ಇಲ್ಲ ಅಂತ ನಿಮಗೆಲ್ಲ ಗೊತ್ತಾಯ್ತು ಈಗ. ಹಾಗೆ ಅದನ್ನು ಕೇಳಿ, ಅವರ ಮೇಲೆ ಕೂಡ ಕೇಸ್ ಇದೆ, ಹಾಗೆ ನೀವು ಕೂಡ ಕೇಳಿ. ಅವರ ಕೇಸ್ ಎಲ್ಲ ಕ್ಲಿಯರ್ ಆದ್ಮೇಲೆ ಮತ್ತೆ ನೋಡುವ ಅಂತ ಹೇಳಿ.
ಆಯ್ತು.
ಮತ್ತೆ
ನಿಮ್ಮ ಲೋನ್ ಎಷ್ಟುಂಟು?
2.5 ಲಕ್ಷ
ಎರಡು. ಎಷ್ಟು ಕಟ್ಟಿದ್ದೀರಿ?
ಟೋಟಲ್ ಗೊತ್ತಿಲ್ಲ ಇನ್ನು.
ಅಲ್ಲ, ನೀವು ತೆಗೆದು ಎಷ್ಟು ಸಮಯ ಆಯಿತು?
3, 4 ವರ್ಷ ಆಯ್ತು.
4 ವರ್ಷ ಆಯ್ತಾ? ಎಷ್ಟು ವರ್ಷ ವಾಯ್ದೆ ಅದಕ್ಕೆ?
ಅದು 1 ಲಕ್ಷ ಅಂದ್ರೆ 4 ವರ್ಷ ಆಗುತ್ತೆ.
1 ಲಕ್ಷ ಫಸ್ಟಿಗೆ 1 ಲಕ್ಷ ತಗೊಂಡದ್ದು, ಆಮೇಲೆ
ಹಾ, ತೆಗ್ದದ್ದು. ಹಾ, ಕಟ್ಟ ಅಮೌಂಟು.
ಕಟ್ಟೆ ಅಮೌಂಟ್ ಮಾಡಿ ಮತ್ತೊಂದು ಲೋನ್ ಮತ್ತೊಂದಿಷ್ಟು ಲೋನ್ ತಗೊಂಡದ್ದು
ಹಾ, ಮತ್ತೊಂದು 1.20.
1.20. ಅದು ಕಟ್ಟೆ ಅಮೌಂಟ್ ಮಾಡಿ 1.20 ಕೈಗೆ ಸಿಕ್ಕಿದ.
ಅಷ್ಟು ಸಿಗುದಿಲ್ಲ. ಮತ್ತೆ LIC ಸುರಕ್ಷೆ ಎಲ್ಲ ಕಟ್ಟಾಗಿ 95 ಹಾಗೆಲ್ಲ ಸಿಗುತ್ತೆ.
95,000 ಸಿಕ್ಕಿದೆ.
ನಿಮಗೆ ಮತ್ತೆ ಇನ್ಶೂರೆನ್ಸ್ PRK ಅಂತ ಜೀವ ಭದ್ರತೆ ಎಲ್ಲ ತಗೊಳ್ತಾರೆ, ಅದಕ್ಕೆ ಏನಾದ್ರು ಡಾಕ್ಯುಮೆಂಟ್ ಕೊಡ್ತಾರಾ?
ಅದು
PRK ಅಂತ
ಬಾಂಡ್ ಎಲ್ಲ ಏನು ಕೊಡುದಿಲ್ಲ,
PRK ಅಂತಿಲ್ಲ, ಇಲ್ಲ.
ನಿಜವಾಗಿ ಅದಕ್ಕೆ ಬಾಂಡ್ ಕೊಡ್ಬೇಕಲ್ಲ ಅವರು, ರಿಸೀಟ್ ಕೊಟ್ಟಿದ್ದಾರೆ ಅದಕ್ಕೆ ಯಾವುದಕ್ಕೂ.
ಹೌದು,
ಬರೀ ಪುಸ್ತಕದಲ್ಲಿ ಬರೆಯುವುದು ಮಾತ್ರ ಅಲ್ಲ, ಅದಕ್ಕೆಲ್ಲ ಲೆಕ್ಕ ಕೊಡ್ಬೇಕಲ್ಲ,
ಅದ್ರದ್ದೆಂತದಿಲ್ಲ ಪುಸ್ತಕದಲ್ಲಿ.
ಮತ್ತೆ LIC
ತೋರಿಸ್ಬೇಕಲ್ಲ.
LIC bond ಕೊಡ್ತಾರೆ.
ಬಾಂಡ್ ಕೊಟ್ಟಿದ್ದಾರೆ. ಮತ್ತೆ ನೀವು ಇದು ವರ್ಷಕ್ಕೆ ನೀವು ಕಟ್ತೀರಲ್ಲ, ಅದರದ್ದು ಏನೋ ರಿಸೀಟ್ ಏನಾದರೂ ಕೊಟ್ಟಿದ್ದಾರಾ?
ಇಲ್ಲ,
ಅದು ಕೊಡುದಿಲ್ಲ ಅವರು.
ಹಾಗಾದ್ರೆ ಅಲ್ಲ, ಕೊಡದಿದ್ದರೆ ಅದು ಹೇಗೆ ಅದು ಕ್ಲಿಯರ್, ಇದು ಒರಿಜಿನಲ್ ಆಗ್ತದೆ? ಅಲ್ಲ, ಇಲ್ಲಿ ಕೊಡ್ಲಿಲ್ಲ ನಿಮ್ಗೆ, ಇಲ್ಲಿ ಆದರೂ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಅಲ್ಲಿ ಯಾವ ಸಂಘದಲ್ಲಿ ಕೊಡ್ಲಿಲ್ಲ, ಹಾಗೆ ನಿಮ್ಗೆ ಏನಾದರೂ ಕೊಟ್ಟಿದ್ದಾರೆ ಸ್ಪೆಷಲ್?
ಇನ್ನೇನು ತೀರ್ಮಾನ ಮಾಡಿದ್ದೀರಾ?
ಕಟ್ಟೋದಿಲ್ಲ ಅಂತ ತೀರ್ಮಾನ.
ಕಟ್ಟುದಿಲ್ಲ,
ಇಲ್ಲಿ ತನಕ ಕಟ್ತಾ ಇದ್ರಿ, ಇನ್ನು ಕಟ್ಟೋದಿಲ್ಲ ಅಂತ ತೀರ್ಮಾನ.
ಇನ್ನು ಕಟ್ಟುದಿಲ್ಲ.
ನಿಮ್ಮ ಸಂಘದಲ್ಲಿ ಸದಸ್ಯರಿದ್ದಾರೆ?
ಎಷ್ಟು ಜನ ಈಗ?
ನಿಮ್ಮ ಸಂಘದಲ್ಲಿ 10 ಜನ.
10.
ನಿಮ್ಮ ಸಂಘದ ಹೆಸರು?
ಶಿವತೀರ್ಥ. ತೀರ್ಥ.
ಶಿವತೀರ್ಥ.
ಎಲ್ಲರೂ ಈಗ ಕಟ್ಟೋದಿಲ್ಲ ಅಂತ ತೀರ್ಮಾನ ಮಾಡಿದಿರಲ್ಲ, ನೀವು ಒಬ್ಬರೇನ?
ಇಲ್ಲ, ನಾವು ಒಂದು 5-6 ಜನ ಇದ್ದೇವೆ. ಮತ್ತೆ ಅವರು ಬಾಕಿಯವರು ಕಟ್ತಾರಂತೆ.
ಈಗ ಇವರು ರವೀಂದ್ರ ಶೆಟ್ಟಿ ಅವರು ಹೇಗೆ ಕಾಂಟ್ಯಾಕ್ಟ್ ನಿಮ್ಗೆ, ಹೇಗೆ ಪರಿಚಯ ಆಯ್ತು ನಿಮ್ಗೆ?
ಯೂಟ್ಯೂಬಲ್ಲಿ.
ಯೂಟ್ಯೂಬಲ್ಲಿ ನೋಡಿದ್ರ? ಹಾ, ಎಲ್ಲ ಸತ್ಯ ಅಂತ ಗೊತ್ತಾಯ್ತು. ನೀವು ಲೆಕ್ಕ ಮಾಡಿದ್ರ? ಲೆಕ್ಕ ಮಾಡಿ ನೋಡಿದ್ರ?
ಹೌದು, ಹಾ,
ಹಾ, ಈಗ ನಾವು ಹೇಳುದು ಸುಳ್ಳ, ಅವರು ಹೇಳುದು ಸುಳ್ಳ?
ಅವ್ರು ಹೇಳುದು.
ಅವರು ಹೇಳುದು ಸುಳ್ಳು ಅಂತ ಗೊತ್ತಾಯ್ತು ನಿಮ್ಗೆ.
ಗೊತ್ತಾಯ್ತು.
ಸಂಘದ ಹೆಸರು ನಿಮ್ಮ?
ಧರ್ಮಶಾಸ್ತ್ರ ಅಂತ.
ಧರ್ಮಶಾಸ್ತ್ರ.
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 ಹಾಗೆ ಯಾಕೆ ಈಗ ನೀವು ಕಟ್ಟುದಿಲ್ಲ ಅಂತ ತೀರ್ಮಾನ ಮಾಡಿದ್ದು?
ಹಾಗೇನಿಲ್ಲ, ಇವಾಗ ಹಸ್ಬೆಂಡ್ಗೆ ಕೂಡ ಡ್ಯೂಟಿ ಇಲ್ಲ, ಕಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳಿ.
ಎಷ್ಟು ಲಕ್ಷ ಲೋನ್ ತೆಗೆದಿದ್ದೀರಿ?
ಅದು 2 ಲಕ್ಷ ಉಂಟು, ಇವಾಗ ಒಂದು ಲಕ್ಷ ಮುಗ್ದಿದೆ, ಇನ್ನು 1 ಲಕ್ಷ ಉಂಟು.
ಎಷ್ಟು
ಕಟ್ಟಲಿಕ್ಕೆ ಕಷ್ಟ ಆಗ್ತದೆಯಾ?
ಹಾ, ಅವರಿಗೆ ಕೂಡ ಡ್ಯೂಟಿ ಇಲ್ಲ ಅಲ್ವಾ, ಅದಕ್ಕೆ ನೆಕ್ಸ್ಟ್ ವಾರ ಕಟ್ಟುವುದು ಬೇಡ ಅಂತ ಹೇಳಿ.
ಈಗ ಕಂತು ಬಾಕಿ ಮಾಡಿದ್ರಿ ಯಾವತ್ತಾದ್ರೂ?
ಇಲ್ಲ ಇಲ್ಲ, ಒಂದು ಕಂತು ಮಾಡಲಿಲ್ಲ.
ಬರ್ಲಿ.
ಮಾಡಲಿಲ್ಲ.
ಈಗ ಯಾಕೆ ನೀವು ತೀರ್ಮಾನ ಮಾಡಿದ್ದು? ಸಂಘ ಸರಿ ಇಲ್ಲ ಅಂತ ಈಗ ಗೊತ್ತಾಯ್ತಾ ನಿಮ್ಗೆ?
ಹಾ, ಇವಾಗ ಗೊತ್ತಾಯ್ತು, ಯೂಟ್ಯೂಬ್ ಎಲ್ಲ ಸರ್ಚ್ ಮಾಡಿ ನೋಡುವಾಗ ಆ ಥರ ಎಲ್ಲ.
ಹಾ,
ಯೂಟ್ಯೂಬ್ ಅಲ್ಲಿ ನೋಡಿದ್ದಕ್ಕೂ ನಿಮ್ಮ ಪುಸ್ತಕದ ವ್ಯವಹಾರಕ್ಕೂ ಏನಾದ್ರು ಹೆಚ್ಚು ಕಮ್ಮಿ ಕಾಣ್ತದ ನಿಮ್ಗೆ
ಹೌದು,
ಲೆಕ್ಕ ಮಾಡಿದ್ರ?
ಲೆಕ್ಕ ಮಾಡುವಾಗ?
ಎಲ್ಲ ಇದು ಉಂಟು, ನಮಗೆ ಲಾಸ್ ಅಂತ ಆಗ್ತಾ ಉಂಟು.
ಹಾ, ಹೌದು.
ಹಾ.
ನಿಮ್ ಬಡ್ಡಿ ಜಾಸ್ತಿ ತಗೊಳ್ತಾರ, ನಿಮ್ಮಿಂದ ಕಡಿಮೆ ತಗೊಳ್ತಾರ? ಗೊತ್ತಾ?
ಇಲ್ಲ, ನಾವು ಇವಾಗ ಚೆಕ್ ಮಾಡಿದ್ದೇವೆ, ಇವಾಗ ಜಾಸ್ತಿ ಅಂತ ಕಾಣ್ತಾ ಉಂಟು.
ಚೆಕ್ ಮಾಡಿದ್ದೀರಾ ಅದನ್ನು? ಹಾ ಹ್ಞೂ ಸರಿ.
ಹ್ಮ್.
ಹಾಗೆ ಇನ್ನು ಮುಂದೆ ನೀವು ಕಟ್ಟುದಿಲ್ಲ ಅಂತ ತೀರ್ಮಾನ ಮಾಡಿದ್ರಿ. ಎಷ್ಟು ಜನ ಇದ್ದಾರೆ ನಿಮ್ಮ ಸಂಘದಲ್ಲಿ?
ಹಾ, ಕಟ್ಟುದು. ನಾವು 8 ಜನ ಇದ್ದೇವೆ. ಹಾ.
8 ಜನ ಇದ್ದಾರೆ. ಎಲ್ಲರೂ ಕಟ್ಟುದಿಲ್ಲ ಇನ್ನು?
ಇವಾಗ ನೆಕ್ಸ್ಟ್ ನಾವು ಬಿಟ್ರೆ ಎಲ್ಲರೂ ಬಿಡ್ತಾರಂತ.
ಹ್ಞೂ.
ಹಾ, ಯಾರು ಕೂಡ ಕಟ್ಟುದಿಲ್ಲ, ನೀವು ಒಬ್ರು ಕಟ್ಟುದಿಲ್ಲ.
ಯಾರು ಕೂಡ 8 ಜನ ಕೂಡ ಕಟ್ಟಲ್ಲ.
ಈಗ ನಾಳೆ ನಿಮಗೆ ಬಂದು ಏನಾದ್ರು ಮನೆಗೆ ಬಂದು ಏನಾದ್ರು ಟಾರ್ಚರ್ ಕೊಟ್ರೆ ಏನ್ ಮಾಡ್ತೀರಿ ನೀವು?
ನಾವು ಕಟ್ಟುದಿಲ್ಲ ಅಂತ ನಿರ್ಧಾರ ಮಾಡ್ತೇವೆ, ಕಟ್ಟುದಿಲ್ಲ ಅಂತ, ಆಗುದಿಲ್ಲ ನಮ್ಗೆ.
ಕಟ್ಟಲೇಬೇಕು. ಹಾ, ಕಟ್ಟುದೇ ಇಲ್ಲ, ಏನು ಮಾಡಿದ್ರು ಕಟ್ಟುದಿಲ್ಲ ಅಂತ.
ಇಲ್ಲ ಇಲ್ಲ ಇಲ್ಲ.
ಈಗ ತುಂಬಾ ಜನ ಇದೆ ಕಟ್ಟಕ್ಕಾಗದೆ, ಈಗ ಕಂತು ಬಾಕಿ ಆಗಿದ್ದಕ್ಕೆ ಮನೆಗೆ ಬಂದು ಟಾರ್ಚರ್ ಕೊಟ್ಟಿದ್ದಕ್ಕೆ ಆತ್ಮಹತ್ಯೆ ಎಲ್ಲ ಮಾಡ್ಕೊಂಡಿದ್ದಾರೆ.
ಹೌದು.
ಅಂತವರಿಗೆಲ್ಲ ಏನು ಹೇಳ್ತೀರಿ ನೀವು?
ಇನ್ನು ಹೌದು, ಇನ್ನು ಆ ಥರ ಮಾಡುದು ಬೇಡ, ನಾವು ಎಲ್ಲ ಒಟ್ಟುಗೂಡಿ ಇದು ಮಾಡುವ, ಕಷ್ಟ ಆದ್ರೆ ಒಗ್ಗಟ್ಟಲ್ಲಿ ಇದು ಮಾಡುವ, ಆ ಕೆಲಸ ಮಾಡಬಾರ್ದು ಅಂತ.
ಧೈರ್ಯ ಹೇಳ್ಬೇಕು ನೀವು. ಎಲ್ಲರೂ ಸೇರಿ ಕಷ್ಟ ಆದ್ರೆ ನಮಗೆ ನಾವೆಲ್ಲ ಒಗ್ಗಟ್ಟಲ್ಲಿ ಇರಬೇಕು. ಆತ್ಮಹತ್ಯೆ ಮಾಡಿಕೊಳ್ಳುವಂತ ಕೆಲಸ ಮಾಡಬಾರ್ದು. ಯಾಕಂದ್ರೆ ಧರ್ಮಸ್ಥಳ ಸ್ವಸಹಾಯ ಸಂಘದ ಯಾವುದೇ ಇದು ಡಾಕ್ಯುಮೆಂಟ್ ಸರಿ ಇಲ್ಲ, ಅವರಿಗೆ ಗೌರ್ಮೆಂಟ್ ಪರ್ಮಿಷನ್ ಇಲ್ಲ.
ಸರಿ ಇಲ್ಲ, ಹೌದು. ಸ್ವಲ್ಪ ಧೈರ್ಯ ತುಂಬಿಸುದು.
ಹಾಗೆ.
ಅಲ್ಲ, ನೀವು ನೋಡಿ, ಅವ್ರು ಏನಾದರೂ ಮಾಡಿ ನೀವು ಆತ್ಮಹತ್ಯೆ ಮಾಡಿಕೊಂಡ್ರೆ ಓದ್ದು ನಮ್ಮ ಮನೆಯವರಿಗೆ, ಅವರಿಗೆ ಏನು ಹೋಗುದಿಲ್ಲ, ಓದ್ದು ನಮಗೆಲ್ಲ.
ಹೌದು ಹೌದು.
ಅದಕ್ಕೋಸ್ಕರ ನೀವು ಅಂಥ ನಿರ್ಧಾರ ಯಾರು ಕೂಡ ಅಂಥದ್ದು ಮಾಡಬಾರ್ದು. ಏನಿದ್ರು ನಿಮ್ಗೆ ಅಂಥ ಸಮಸ್ಯೆ ಬಂದರೆ ನಮಗೆ ಕಾಲ್ ಮಾಡಿದರೆ ಆಯಿತು.
ಆಯ್ತಾಯ್ತು.
ಹಾಂ, ಧೈರ್ಯದಲ್ಲಿ ನಿಲ್ಲಿಸಿ. ಮನೆಗೆ ಬಂದರೆ ನೀವು ಕೇಳಬೇಕು, ನೀವು ಕೋರ್ಟಿಂದ ಆರ್ಡರ್ ತಗೊಂಬಂದಿದ್ದೀರಾ ನಮ್ಮ ನಮ್ಮ ಮನೆಗೆ ಬರಲಿಕ್ಕೆ, ಇಲ್ಲಾಂದರೆ ಮನೆಗೆ ಬರುವಂಥ ಇದು ಅವರಿಗಿಲ್ಲ. ಇದು ಸಿವಿಲ್ ಮ್ಯಾಟ್ರ್.
ಹೌದು.
ಗೊತ್ತಾಯ್ತಾ ಇಷ್ಟು?
ನೋಡಿ, ಇವಾಗ ನಿಮ್ಗೆ ಗೊತ್ತಾಯ್ತಲ್ಲ, ಅವರ ಮೇಲೆ ಕೇಸ್ ಇದೆ, ಅವರ ಕೇಸ್ ಕ್ಲಿಯರ್ ಆಗ್ಬೇಕಲ್ಲ.
ಗೊತ್ತಾಯ್ತು. ಹಾ, ಕೇಸ್ ಹೌದು.
ಕ್ಲಿಯರ್ ಆದ್ಮೇಲೆ ಮತ್ತೆ ನೋಡುವ.
ಮತ್ತೆ ನೋಡು ಮತ್ತೆ.
ಮತ್ತೆ ನೀವೇನು ಕಟ್ಟಿದ್ದೀರಾ, ಹೆಚ್ಚುವರಿ ಬಡ್ಡಿ ಕಟ್ಟಿದ್ದೀರಾ, ಇನ್ಶೂರೆನ್ಸ್ ಕಟ್ಟಿದ್ದೀರಾ, ಅದಕ್ಕೆ ಬಾಂಡ್ ಕೊಡ್ಲಿಲ್ಲ, ಏನು ಹೆಚ್ಚುವರಿ ದುಡ್ಡು ಕಟ್ಟಿದ್ದೀರಾ, ಉಳಿತಾಯಕ್ಕೆ ಬಡ್ಡಿ ಕೊಡ್ತಾ ಇಲ್ಲ ಅವರು, ಎಲ್ಲದು ಲೆಕ್ಕಾಚಾರ ಕ್ಲಿಯರ್ ಆದ್ಮೇಲೆ ಕಟ್ಲಿಕ್ಕಿದ್ರೆ ಮತ್ತೆ ನೋಡುವ. ಇಲ್ಲ.
ಹೌದೌದು.
ಸರೋಜಿನಿ.
ಯಾವ ಸಂಘದಲ್ಲಿರೋದು?
ಶಿವತೀರ್ಥ.
ಎಷ್ಟು ಜನ ಇದ್ದಾರೆ ನಿಮ್ಮ?
ನಾವು 9.
ಹೌದು. ಏನೀಗ ನೀನು ಇದೇ ತನಕ ಯಾವ್ದಾದ್ರು ಕಂತು ಬಾಕಿ ಆಗಿದೆಯಾ?
ಕಂತು ಬಾಕಿ ಆಗಲಿಲ್ಲ.
ಹಾಂ. ಈಗ ನಿಮ್ಗೆ ಹೇಗೆ ಗೊತ್ತಾಯ್ತು ಇದು ಸಂಘ ಸರಿ ಇಲ್ಲ ಅಂತ?
ಯೂಟ್ಯೂಬಲ್ಲೆಲ್ಲ ನೋಡಿ.
ಯೂಟ್ಯೂಬಲ್ಲಿ ನೀವು ಲೆಕ್ಕ ಮಾಡಿದ್ರಿ ಮತ್ತೆ?
ಹೌದು.
ಹಾಂ, ಸರಿ ಇಲ್ಲ ಅಂತ ಗೊತ್ತಾಯ್ತು, ಇನ್ನು ಮುಂದೆ ಕಟ್ಟುವುದಿಲ್ಲ ಅಂತ ನಿರ್ಧಾರ ಮಾಡಿದ್ರಿ.
ಹೌದು, ಗೊತ್ತಾಯ್ತು. ಕಟ್ಟುದಿಲ್ಲ ತೀರ್ಮಾನ ಮಾಡಿದ್ದೇವೆ ನಾವು.
ಏನಾದರೂ ಮನೆಗೆ ಒಂದು ಟಾರ್ಚರ್ ಕೊಟ್ಟರೆ ಏನು ಮಾಡ್ತೀರಿ?
ಟಾರ್ಚರ್ ಕೊಟ್ಟರೆ ಫೋನ್ ಮಾಡ್ತೇವೆ 121ಗೆ.
ಹಾಂ, 12112ಗೆ 112ಗೆ ಫೋನ್ ಮಾಡಿ.
112.
ಯಾಕಂದರೆ ಅವರು ಕೋರ್ಟ್ ನೋಟಿಸ್ ಇಲ್ಲದೆ ಬರುವಾಗಿಲ್ಲ, ಮನೆಗೆ ಬರುವಾಗಿಲ್ಲ. ಮನೆಗೆ ಬಂದ ಕೂಡಲೇ ವಿಡಿಯೋ ಮಾಡಿ ನಮಗೆ ಕಳಿಸಿ.
ಆಯ್ತು. ಆಯ್ತು.
ಅವರಿಗೆ ಕೋರ್ಟ್ ನೋಟಿಸ್ ಇದೆಯಾ ಅಂತ ಫಸ್ಟ್ ಕೇಳಿ. ಮತ್ತೆ ಮನೆಗೆ ಬರುವಾಗ ಮೊದಲೇ ಹೇಳಿ ಬರಬೇಕು. ಅವರು ಹೇಳದೆ ಬರ್ತಾರೆ, ಬೆಳಗ್ಗೆ ಬೆಳಗ್ಗೆ ಜನ ಕಟ್ಕೊಂಡು ಬರ್ತಾರೆ.
ಹ್ಞೂ.
ಹಾಗೆ ಅವರು ಯಾವಾಗ ಬರ್ತಾರಂತ ಕೇಳಿ ನಮ್ಮನ್ನು ಕೂಡ ಕರೆಸಿ ಒಟ್ಟಿಗೆ. ಅವರು ಏನಾದರೂ ಬರ್ತೇವೆ ಅಂತ ಹೇಳಿದ್ರೆ ನಮ್ಮನ್ನು ಕೂಡ ಕರೆಸಿ, ಅವರು ಕೂಡ ಬರ್ಲಿಕ್ಕೆ ಹೇಳಿ.
ಆಯ್ತಾಯ್ತು.
ಯಾವಾಗ ಬರ್ತಾರಂತ ಅವ್ರ ಹತ್ರ ಕೇಳಿ ಬರ್ಲಿಕ್ಕೆ ಹೇಳಿ. ಅವ್ರು ಹೇಳದೆ ಕೇಳದೆ ಬರಬಾರ್ದು ಅಂತ ಹೇಳಿ. ಬಂದ್ರೆ ವಿಡಿಯೋ ಮಾಡಿ, ನೀವೇನು ಬೈಲಿಕ್ಕೆ ಹೋಗ್ಬೇಡಿ.
ಆಯಿತು.
ಅವರು ಏನು ಬೈದ್ರು, ಅವ್ರು ಏನು ಈಗ ನಿಮ್ಮ ಮೇಲೆ ಆರೋಪ ಮಾಡಿದ್ರು, ನೀವು ಏನು ಸುಮ್ಮನಾಗಿ ಅಷ್ಟೇ.
Sowjanya ಹೋರಾಟದಲ್ಲಿ ಹೋರಾಟಗೆಲ್ಲ ಹೋಗಿದ್ದೆ. ಆಗ ನಾವು ಇಲ್ಲಿ ಸೌಜನ್ಯ ಬ್ಯಾನರ್ ಹಾಕಿದ್ದೆ, ಅದನ್ನೆಲ್ಲ ನೀವು ತೆಗಿಬೇಕಂದ್ರು. ಆ ಪ್ರಕಾರ ನಾವು ತೆಗೆದಿಲ್ಲ. ನಾವೀಗ ಸಂಘದಲ್ಲಿದ್ದೇವೆ. ನಾವೀಗ ಸಂಘ ನಿಲ್ಲಿಸಬೇಕಂತ ಇದೆ. ಇನ್ನು ಮುಂದೆ ನಾವು ದುಡ್ಡು ಕಟ್ಟುವುದಿಲ್ಲ. ಸೌಜನ್ಯನಿಗೆ ನ್ಯಾಯ ಸಿಕ್ಕಿದ ಮೇಲೆ ನಾವು ದುಡ್ಡು ಕಟ್ತೇವೆ. ಮುಂದಿನ ದಿನಗಳಲ್ಲಿ ಯಾರು ಆತ್ಮಹತ್ಯೆ ಮಾಡಕ್ಕೆ ಹೋಗಬೇಡಿ. ಎಲ್ಲದಕ್ಕೆ ನಾವಿದ್ದೇವೆ. ಬಡವರು ಇನ್ನು ಯಾರು ದುಡ್ಡು ಕಟ್ಟಕ್ಕೆ ಹೋಗಬೇಡಿ. ಏನೇ ಆದರೂ ನಮಗೆಲ್ಲ ಫೋನ್ ಮಾಡಿ, ನಾವು ಅಲ್ಲಿಗೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೇವೆ.
ಬರ್ತೇವೆ.
ಸೌಜನ್ಯ ಹೋರಾಟದಲ್ಲಿ ನಾವು ಮಹೇಶನ್ನ ಜೊತೆ ನಾವು ತುಂಬ ಹೋಗಿದ್ದೇವೆ ಎಲ್ಲ ಸಭೆಗೆಲ್ಲ. ಹಾಗೆ ನಮ್ಮೆಲ್ಲ ನೀವು ಹೋಗಬಾರ್ದು, ಹಾಗೆ ನಮಗೆ ಸ್ವಲ್ಪ ಬೆದರಿಕೆ ಎಲ್ಲ ಹಾಕಿದ್ದಾರೆ.
ಬೆದರಿಕೆ ಹಾಕಿ.
ಅದಕ್ಕೆ ನಾವೆಲ್ಲ ಈ ಸಲ nota abhiyana ಮಾಡಿದೆ, ಮತ್ತು nota ಇಲ್ಲಿ ಸೌಜನ್ಯ ಬ್ಯಾನರ್ ಹಾಕಿದೆ. ನಾವು ಇಲ್ಲಿ ಮತ್ತೆ ಇನ್ನು ಮುಂದೆನೂ ಸೌಜನ್ಯ ಹೋರಾಟದಲ್ಲಿ ನಾವು ಭಾಗಿಯಾಗ್ತೇವೆ.